ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಹದಿಮೂರನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಪ್ರಿಪೊಸಿಷನ್ಸ್ ಅಂದರೆ ಉಪಸರ್ಗಾವ್ಯಯಗಳ ಬಗ್ಗೆ ಕಲಿತಾ ಇದ್ವಿ ಅಲ್ವಾ? ಇಲ್ಲಿಯ ತನಕ ಇನ್ ಹಾಗೂ ಆನ್ನ ಬಗ್ಗೆ ಕಲ್ತಿದ್ದೇವೆ. ಈ ವಿಡಿಯೋಲಿ ನಾವು ಆಟ್ ಅನ್ನುವಂತಹ ಪ್ರಿಪೊಸಿಷನ್ ಅನ್ನು ಹೇಗೆ, ಎಲ್ಲೆಲ್ಲಿ, ಯಾವ ಅರ್ಥದಲ್ಲಿ ಬಳಸ್ತೇವೆ ಅಂತ ಕಲಿಯೋಣ, ಸರಿನಾ? ಮೊದಲಿಗೆ ಆಟ್ ಅನ್ನು ಯಾವುದೋ ಒಂದರ ಬಳಿಯಲ್ಲಿ ಅಥವಾ ಯಾವುದೋ ಒಂದು ಜಾಗದಲ್ಲಿ ಏನೋ ಒಂದು ಇದೆ ಅಂತೇಳಿ ಹೇಳಲಿಕ್ಕೆ ಬಳಸ್ತೇವೆ, ಸರಿನಾ? ಉದಾಹರಣೆ ವಾಕ್ಯಗಳನ್ನು ನೋಡೋಣ. I am not at home ಅಂದರೆ ನಾನು ಮನೆಯಲ್ಲಿ ಇಲ್ಲ ಅಂತ. ಈಗ ಆಟ್ ಹೋಮ್ ಅಂದರೆ ಮನೆಯಲ್ಲಿ ಅಂತ ಅರ್ಥ, ಆಯಿತಾ? ನೀವು ಒಂದು ನೆನ್ಪಿಟ್ಕೊಳ್ಬೇಕೇನೆಂದರೆ, ಹೋಮ್ ಅಂತ ಬಂದಾಗ, ಮನೆ ಅಂತ ಬಂದಾಗ, ಹೋಮ್ ಅಂತ ಬಂದಾಗ ಅದರ ಜೊತೆ ಆಟ್ ಬಂದೇ ಬರ್ತದೆ ಅಥವಾ ಆಟ್ ಪದವೇ ಹೋಮ್ ಜೊತೆ ಬರ್ತದೆ. ಯಾವ ಅರ್ಥ ಕೊಡಲಿಕ್ಕೆ? ಎಲ್ಲಿ ಅನ್ನುವ ಅರ್ಥ ಕೊಡಲಿಕ್ಕೆ, ಆಯಿತಾ? ಈಗ ನಿಮ್ಮ ಹತ್ರ ಯಾರೋ ಒಬ್ಬರು ನೀವು ಮನೆಯಲ್ಲಿದ್ದೀರಾ ಅಂತ ಹೇಳಿ ಕೇಳಿದರೆ, ನೀವು ನಾನು ಮನೆಯಲ್ಲಿಲ್ಲ ಅಂತೇಳಿ ಹೇಳಲಿಕ್ಕೆ I am not in home ಅಂತ ಹೇಳಬಾರ್ದು, ಅದು ತಪ್ಪಾಗ್ತದೆ. ನೀವು I am not at home ಅಂತ ಹೇಳಬೇಕು, ಆಯಿತಾ? ಅಂದರೆ ನಾನು ಮನೆಯಲ್ಲಿ ಇಲ್ಲ ಅಂತ. ಈ ಎಲ್ಲಿ ಅನ್ನುವ ಅರ್ಥ ಆ್ಯಟ್ ಪದ ಕೊಡ್ತಾ ಇದೆ, ಆಯಿತಾ? ಆ ಜಾಗದಲ್ಲಿ ನಾನು ಇಲ್ಲ ಅಂತ, ಆ್ಯಟ್ ಹೋಮ್, ಮನೆಯಲ್ಲಿ ನಾನಿಲ್ಲ ಅಂತ. ಅದೇ ನೀವು ಮನೆಯಲ್ಲಿದ್ದರೆ I am at home ಅಂತ ಹೇಳಬೇಕು, I am at home ಅಂತ ಹೇಳಬೇಕು, ಸರಿನಾ? ಈಗ ವಾಕ್ಯಗಳ ರಚನೆ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ, ಯಾಕಂದರೆ ನಾನಿನ್ನೂ ಹೇಳಲಿಲ್ಲ. ನಾನು ಆ್ಯಟನ್ನು ಹೇಗೆ ಬಳಸ್ತೇವೆ ಅಂತ ಹೇಳ್ಕೊಡ್ತಾ ಇದ್ದೇನೆ ಈಗ ಅಷ್ಟೇ, ಆಯಿತಾ? Next, who was that at the door just now? ಈಗ ಬಾಗಿಲಲ್ಲಿ ಇದ್ದವರು ಯಾರು? Who was that at the door just now? ಈಗ ನಿಮ್ಮ ಮನೆಗೆ ಯಾರೋ ಒಬ್ಬರು ಬಂದು ಬಾಗಿಲನ್ನು ತಟ್ಟುತ್ತಾರೆ, ಆಯಿತಾ? ನೀವಿರ್ತೀರಿ, ನಿಮ್ಮ ತಮ್ಮ ಇರ್ತಾನೆ. ನಿಮ್ಮ ತಮ್ಮ ಹೋಗಿ ಬಾಗಿಲನ್ನು ತೆಗಿತಾನೆ. ತೆಗೆದು ಯಾರು ಬಂದಿದ್ದಾರೋ ಅವರನ್ನು ಮಾತಾಡಿಸಿ ಕಳಿಸ್ತಾನೆ. ನಿಮ್ಮ ತಮ್ಮ ನಿಮ್ಮ ಹತ್ರ ಬಂದಾಗ ನೀವು ಯಾರು ಬಂದಿದ್ದು ಅಂತ ಹೇಳಿ ಕೇಳಲಿಕ್ಕೆ who was that at the door just now ಅಂತ ಹೇಳಿ ಕೇಳಬೇಕಾಗ್ತದೆ. ಇಲ್ಲಿ ಆಟ್ the door ಅಂದರೆ ಆ ಜಾಗದಲ್ಲಿ ಅಥವಾ ಈ ಬಾಗಿಲಿನ ಬಳಿಯಲ್ಲಿ ಅನ್ನುವ ಅರ್ಥ ಸಿಗ್ತದೆ, ಆಯಿತಾ? ನೀವು who was that in the door ಅಂತ ಹೇಳಲಿಕ್ಕಾಗೋದಿಲ್ಲ ಅಥವಾ ಆನ್ the door ಅಂತ ಹೇಳಲಿಕ್ಕಾಗೋದಿಲ್ಲ. ನೀವು ಆಟ್ the door ಅಂತಲೇ ಬಳಸಬೇಕು. ಅಂದರೆ ಆ ಒಂದು ಬಾಗಿಲು ಇದ್ದ ಜಾಗದಲ್ಲಿ, ಬಾಗಿಲ ಬಳಿಯಲ್ಲಿ ಅನ್ನುವ ಅರ್ಥದಲ್ಲಿ ಕೇಳ್ತಾ ಇದ್ದೀರಿ, ಸರಿನಾ? ಇನ್ನೊಂದು ರೀತಿಯಲ್ಲಿ ಆ್ಯಟನ್ನು ಹೇಗೆ ನೆನ್ಪಿಟ್ಕೊಳ್ಬೋದು ಅಂದರೆ, ಯಾವ ಜಾಗಕ್ಕೆ ನೀವು ಬೆರಳು ಮಾಡಿ ಆ ಜಾಗ ಅಂತ ತೋರಿಸಬಹುದು ಅದಕ್ಕೆ ನೀವು ಆ್ಯಟ್ ಅಂತ ಬಳಸ್ಬೋದು. ಈಗ ನಿಮ್ಮನೆ ಬಾಗಿಲಿರ್ತದೆ ಅಲ್ವಾ? ಆ ಬಾಗಿಲಿನ ಕಡೆ ನೀವು ಬೆರಳು ಮಾಡಿ ತೋರಿಸ್ಬೋದು ಆ ಬಾಗಿಲು ಅಂತ. ಆ ಬಾಗಿಲಿನಲ್ಲಿ ಬಂದವರು ಯಾರು, ಈಗಷ್ಟೇ ಮನೆಗೆ ಬಂದವರು ಯಾರು, ಈ ರೀತಿ ನೀವು ಬೆರಳು ಮಾಡಿ ತೋರಿಸ್ಬೋದು ಅಲ್ವಾ? ಸೊ ಎಲ್ಲೆಲ್ಲಿ ನೀವು ಬೆರಳು ಮಾಡಿ ತೋರಿಸ್ಬೋದು ಅಲ್ಲಿ ನೀವು ಆ್ಯಟನ್ನು ಬಳಸ್ಬೋದು, ಬಳಸಬೇಕು, ಸರಿನಾ? Next, turn left at the corner ಅಂದರೆ ಮೂಲೆಯಲ್ಲಿ ಎಡಕ್ಕೆ ತಿರುಗಿ ಅಂತ. ಈಗ ನೀವು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಿ, ಯಾರೋ ಒಬ್ಬರು ಬಂದು ನಿಮ್ಮ ಹತ್ರ ಯಾವುದೋ ಒಂದು ಹೋಟೆಲ್ ಎಲ್ಲಿದೆ ಅಂತ ಹೇಳಿ ಕೇಳ್ತಾರೆ. ನೀವಾಗ ಹೇಳ್ತೀರಿ, ನೋಡಿ ಸ್ಟ್ರೈಟ್ ಹೋಗಿ ಮತ್ತೆ ಕಾರ್ನರಲ್ಲಿ ಅಂದರೆ ಮೂಲೆಯಲ್ಲಿ ಎಡಕ್ಕೆ ತಿರುಗಿ ಅಂತೇಳಿ ಹೇಳ್ತೀರಿ, ಆಯಿತಾ? ಅದನ್ನು ಇಂಗ್ಲೀಷ್ನಲ್ಲಿ ಹೇಳಲಿಕ್ಕೆ turn left at the corner ಅಂತೇಳಿ ಹೇಳಬೇಕಾಗ್ತದೆ. ಮೂಲೆ ಎಲ್ಲಿ, ಈ ಎಲ್ಲಿ ಅಂತೇಳಿ ಹೇಳಲಿಕ್ಕೆ ಆ್ಯಟನ್ನು ಬಳಸಬೇಕಾಗ್ತದೆ. The corner, corner ಅಂದರೆ ಮೂಲೆ. ಯಾವ ಮೂಲೆ ಅಂತ ನಿಮಗೂ ಗೊತ್ತುಂಟು ಅಲ್ವಾ? ಅದಕ್ಕೆ ದವನ್ನು ಬಳಸಬೇಕು. ನೀವು ಮೂಲೆಗೆ ಬೆರಳು ಮಾಡಿ ಆ ಮೂಲೆ ಅಂತ ತೋರಿಸ್ಲಿಕ್ಕಾಗ್ತದೆ ಅಲ್ವಾ? ಸೊ ಅಲ್ಲಿ ನೀವು ಆ್ಯಟನ್ನು ಬಳಸ್ಬೋದು. ಯಾವ ಜಾಗಕ್ಕೆ ನೀವು ಬೆರಳು ಮಾಡಿ ಅದೇ ಜಾಗ ಅಂತ ಹೇಳಲಿಕ್ಕಾಗ್ತದೋ ಅಲ್ಲಿ ಆ್ಯಟನ್ನು ಬಳಸ್ಬೋದು, ಸರಿನಾ? Next, she sat at the table with pen and paper. ಅವಳು ಪೆನ್ನು ಮತ್ತು ಕಾಗದದೊಂದಿಗೆ ಮೇಜಿನ ಬಳಿ ಕುಳಿತಳು. She sat at the table with pen and paper. ಇಲ್ಲಿ ಆ್ಯಟ್ the table ಅಂದರೆ ಮೇಜಿನ ಬಳಿ ಅಂತ, ಆಯಿತಾ? ಈಗ ನೀವು ಏನೋ ಬರೆಯಲಿಕ್ಕೆ ಪೆನ್ ಹಾಗೂ ಪೇಪರ್ ತಗೊಂಡು ಟೇಬಲಲ್ಲಿ ಕೂ ಕುಳಿತುಕೊಂಡಿದ್ದೀರಿ ಕೂತ್ಕೊಂಡಿದ್ದೀರಿ, ಆಯಿತಾ? ಸೊ ಆವಾಗ ನಾವು ಆ್ಯಟ್ the table ಅಂತ ಹೇಳಬೇಕು. ಅದರ ಅರ್ಥ ಏನಂದರೆ ಟೇಬಲಿನ ಬಳಿಯಲ್ಲಿ ಅಂತ ಆಗ್ತದೆ, ಅಥವಾ ಟೇಬಲ್ ಎಲ್ಲುಂಟೋ ಆ ಜಾಗದಲ್ಲಿ ಅಂತ ಅರ್ಥ ಆಗ್ತದೆ, ಅರ್ಥ ಅಂತ ಆಗ್ತದೆ, ಸರಿನಾ? ಈಗ ಇಲ್ಲೊಂದು ವಿಚಿತ್ರ ಉಂಟು ಇಂಗ್ಲೀಷ್ನದ್ದು, ವಿತ್ ಪೆನ್ ಆ್ಯಂಡ್ ಪೇಪರ್ ಅಂತ ಉಂಟು. ನಾವು ಇಲ್ಲಿ ಎ ಪೆನ್ ಹಾಗೂ ಎ ಪೇಪರ್ ಅಂತ ಬಳಸೋದಿಲ್ಲ. ನಾ ಹೇಳಿದ್ನಲ್ಲ ಇಂಗ್ಲೀಷ್ ವಿಚಿತ್ರ ಅಂತ ಹೇಳಿ. With a pen and a paper ಅಂತ ಆಗಬೇಕು ನಿಜವಾಗ್ಲೂ, ಆದರೆ ನಾವು ಇಲ್ಲಿ ಹಾಗೆ ಬಳಸೋದಿಲ್ಲ. ಯಾಕಂದರೆ ಆ್ಯಂಡ್ ಪದವನ್ನು ಬಳಸ್ಕೊಂಡು ನಾವು ಎರಡು ನೌನನ್ನು ಕ ಬಳಸಿದರೆ ಅಲ್ಲಿ ಸಾಮಾನ್ಯವಾಗಿ ಆರ್ಟಿಕಲ್ ಅಂದರೆ ಎ ಹಾಗೂ ಆ್ಯನನ್ನು ಬಳಸುವ ಅಗತ್ಯ ಇಲ್ಲ ಅನ್ನುವ ಒಂದು ಕಾನೂನು ಉಂಟು, ನಿಯಮ ಉಂಟು. ಅದರ ಬಗ್ಗೆ ಕೂಡ ರಿಸರ್ಚ್ ಆಗ್ತಾ ಉಂಟು. ಸೊ ನೀವೇನು ಹೆಚ್ಚು ತಲೆಬಿಸಿ ಮಾಡೋದು ಬೇಡ, ಆಯಿತಾ? ಸೊ ಇಲ್ಲಿ a pen and a paper ಅಂತ ನೀವು ಹೇಳಿದರೂ ನೀವು ಮಾತಾಡ್ತಿರೋದು ತಪ್ಪು ಅಂತ ಮತ್ತೊಬ್ಬರಿಗೆ ಗೊತ್ತಾಗೋದಿಲ್ಲ, ಸರಿನಾ? ಸೊ ನಾನೇನು ಹೇಳಿದೆ ನಿಮಗೆ, ಎಲ್ಲಿ ಒಂದು ಅನ್ನೋದು ಬಳಸ್ ಬಳಸ್ತೇವೋ ಕನ್ನಡದಲ್ಲಿ ಅಲ್ಲಿ ಎ ಅಥವಾ ಆ್ಯನನ್ನು ಬಳಸಿ ಅಂದೆ ಅಲ್ವಾ? ಆ ನಿಯಮದ ಪ್ರಕಾರ ಇಲ್ಲಿ ಎ ಅಥವಾ ಆ್ಯನನ್ನು ಬಳಸಬೇಕು. ಆದರೆ ನಿಜವಾಗಿಯೂ ಇಲ್ಲಿ ನಾವು ಬಳಸುವುದಿಲ್ಲ ಇಂಗ್ಲೀಷ್ನ ರೂಲ್ ಪ್ರಕಾರ, ಸರಿನಾ? Next, it's at the end of this street. ಅದು ಈ ಬೀದಿಯ ಕೊನೆಯಲ್ಲಿದೆ. ನೀವು ನಡ್ಕೊಂಡು ಹೋಗ್ತಾ ಇದ್ದೀರಿ ರೋಡಲ್ಲಿ, ಯಾರೋ ಒಬ್ಬರು ಬಂದು ನಿಮ್ಮ ಹತ್ರ ಕೇಳ್ತಾರೆ ಈ ಒಂದು ಜಾಗ ಎಲ್ಲಿದೆ ಅಂಥೇಳಿ. ಆವಾಗ ನೀವು ಹೇಳ್ತೀರಿ ಈ ರಸ್ತೆಯ ಕೊನೆಯಲ್ಲಿದೆ, ಈ ಬೀದಿಯ ಕೊನೆಯಲ್ಲಿದೆ ಅಂತೇಳಿ ಹೇಳ್ತೀರಿ. ಅದನ್ನು ಇಂಗ್ಲೀಷ್ನಲ್ಲಿ it is at the end of this street ಅಂತೇಳಿ ಹೇಳಬೇಕಾಗ್ತದೆ ಇಂಗ್ಲೀಷ್ನಲ್ಲಿ. ಆ್ಯಟ್ the end, ಕೊನೆಯಲ್ಲಿ ಅಂತ ಅರ್ಥ, ಆಯಿತಾ? ಯಾವ ಜಾಗಕ್ಕೆ ನೀವು ಬೆರಳು ಮಾಡಿ ತೋರಿಸಬಹುದೋ ಅಲ್ಲಿ ಆ್ಯಟನ್ನು ಬಳಸ್ಬೋದು. ಈಗ ಬೀದಿಯ ಕೊನೆಗೆ ನೀವು ಬೆರಳು ಮಾಡಿ ತೋರಿಸ್ಬೋದಾ? ತೋರಿಸ್ಬೋದು ಅಲ್ವಾ? ಆ ಜಾಗದಲ್ಲಿ ಅನ್ನುವ ಅರ್ಥ ಇದು ಕೊಡ್ತದೆ, ಸರಿನಾ? ಆ ಜಾಗ ಅಥವಾ ಬಳಿಯಲ್ಲಿ ಅಂತ, ಯಾವುದೋ ಒಂದು ಈ ಬೀದಿಯ ಕೊನೆಯ ಬಳಿಯಲ್ಲಿ ಇದೆ ಅನ್ನುವ ಅರ್ಥ ಕೊಡ್ತದೆ, ಸರಿನಾ? Next, he is at your office. ಅವನು ನಿಮ್ಮ ಕಚೇರಿಯಲ್ಲಿದ್ದಾನೆ. He is at your office. Office ಅಂದರೆ ಕಚೇರಿ, ಯುವರ್ ಅಂದರೆ ನಿಮ್ಮ, ಆ್ಯಟ್ ಅಂದರೆ ಎಲ್ಲಿ, ಆಯಿತಾ? ಎಲ್ಲಿ. ಈಗ ಆಫೀಸ್ ಅನ್ನೋದು ಒಂದು ಜಾಗ. ಅವನು ನಿಮ್ಮ ಆಫೀಸ್ ಉಂಟಲ್ಲ ಆ ಜಾಗದಲ್ಲಿದ್ದಾನೆ ಅಂತೇಳಿ ಹೇಳಿದ ಅರ್ಥ ಇಲ್ಲಿ ಸಿಗ್ತದೆ. ನೋಡಿ, ಇದು ಕೆಲವೊಮ್ಮೆ ನಿಮಗೆ ನೆನ್ಪಿಟ್ಕೊಳ್ಳಿಕ್ಕೆ ಕಷ್ಟ ಆಗ್ಬೋದು, ಯಾಕೆ ಇನ್ your office ಅಂತ ಯಾಕೆ ಬಳಸಬಾರ್ದು ಅಂತ ಅನಿಸ್ತದೆ. ಆದರೆ ಇಂಗ್ಲೀಷ್ನ ರೂಲ್ ಪ್ರಕಾರ ಇನ್ ಬಳಸೋದಿಲ್ಲ, ಆಯಿತಾ? ಯಾರೋ ಒಬ್ಬರು ಯಾವುದೋ ಒಂದು ಜಾಗದಲ್ಲಿದ್ದಾರೆ ಅಥವಾ ಯಾವುದೋ ಒಂದು ಏನೋ ಒಂದು ಯಾವುದೋ ಒಂದು ಜಾಗದಲ್ಲಿ ಇದೆ ಅಂತೇಳಿ ಹೇಳಲಿಕ್ಕೆ ಆ್ಯಟನ್ನು ಬಳಸ್ತೇವೆ. He is at your office ಅಂದರೆ ಕಚೇರಿಯಲ್ಲಿದ್ದಾರೆ, ಆಫೀಸಲ್ಲಿ ಇದ್ದಾರೆ, ಆ ಜಾಗದಲ್ಲಿ ಇದ್ದಾರೆ ಅನ್ನುವ ಅರ್ಥ ಇದು ಕೊಡ್ತದೆ, ಸರಿನಾ? Next, there was no one at the entrance. ಪ್ರವೇಶ ದ್ವಾರದಲ್ಲಿ ಯಾರೂ ಇರಲಿಲ್ಲ. There was no one at the entrance. Entrance ಅಂದರೆ ಪ್ರವೇಶ ದ್ವಾರ, ಆಯಿತಾ? ಆ್ಯಟ್ ಅಂದರೆ ಆ ಜಾಗದಲ್ಲಿ ಅಂತ.
ಆಟ್ the entrance ಅಂದರೆ ಪ್ರವೇಶ ದ್ವಾರ ಇರುವ ಜಾಗದಲ್ಲಿ, ಪ್ರವೇಶ ದ್ವಾರದ ಬಳಿಯಲ್ಲಿ ಯಾರು ಇರಲಿಲ್ಲ ಅನ್ನುವ ಅರ್ಥ ಈ ವಾಕ್ಯ ಕೊಡ್ತದೆ. ಸರಿನಾ? Next, she works at Infosys. ನೋಡಿ, ಯಾವುದೇ ಒಂದು ಕಂಪನಿಯಲ್ಲಿ, ಆಯಿತಾ, ಯಾವುದೇ ಒಂದು ಕಂಪನಿಯಲ್ಲಿ ಅಥವಾ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಯಾರೋ ಒಬ್ಬರು ಅಂತೇಳಿ ಹೇಳಲಿಕ್ಕೆ ನಾವು ಆ್ಯಟ್ ಬಳಸ್ಕೊಂಡೇ ಹೇಳ್ತೇವೆ. She works at Infosys ಅಥವಾ she works at Karnataka Bank, she works at S B I, she works at Wipro. ಈ ರೀತಿ ಕೆಲಸ ಮಾಡುವ ಜಾಗ ಉಂಟಲ್ಲ, ಆ ಜಾಗದ ಮೊದಲು ಆ್ಯಟ್ ಬರ್ತದೆ. ಅಥವಾ ಇನ್ನೊಂದು ರೀತಿಯಲ್ಲಿ ನೆನ್ಸ್ ನೆನ್ಪಿಟ್ಕೊಳ್ಳೋದಾದರೆ ವರ್ಕ್ ಉಂಟಲ್ಲ, ವರ್ಕ್ ಆದಮೇಲೆ ಆ್ಯಟ್ ಬಂದು ಮತ್ತೆ ಕಂಪನಿಯ ಹೆಸರು ಬರ್ತದೆ. ಇದೊಂದು ನೆನ್ಪಿಟ್ಕೊಳ್ಳಿ, ಆಯಿತಾ? ಅವಳು ಇನ್ಫೋಸಿಸ್ನಲ್ಲಿ ಕೆಲಸ ಮಾಡುತ್ತಾಳೆ, ಸರಿನಾ? ಸೊ ಈ ರೀತಿ ಬಳಿಯಲ್ಲಿ ಹಾಗೂ ಆ ಜಾಗದಲ್ಲಿ ಅಂತ ಹೇಳಲಿಕ್ಕೆ ನಾವು ಆ್ಯಟನ್ನು ಬಳಸ್ತೇವೆ. ಪುನಃ ಹೇಳ್ತಿದ್ದೇನೆ, ವಾಕ್ಯಗಳ ರಚನೆ ಬಗ್ಗೆ ತಲೆಬಿಸಿ ಮಾಡ್ಕೊಳ್ಬೇಡಿ, ಮತ್ತೆ ಹೇಳ್ಕೊಡ್ತೇನೆ ನಾನು, ಆಯಿತಾ? ನೆಕ್ಸ್ಟ್, ಗುಂಪು ಚಟುವಟಿಕೆಗಳಿರ್ತವೆ. ಗುಂಪು ಚಟುವಟಿಕೆಗಳ ಜೊತೆ ನಾವು ಆ್ಯಟನ್ನು ಬಳಸ್ತೇವೆ. ಉದಾಹರಣೆ ವಾಕ್ಯ ನೋಡೋಣ. The couple met at a party. The couple met at a party. ಜೋಡಿ ಪಾರ್ಟಿಯಲ್ಲಿ ಭೇಟಿಯಾದರು. ಇಲ್ಲಿ ಪಾರ್ಟಿ ಅನ್ನುವಂಥದ್ದು ಒಂದು ಗುಂಪು ಚಟುವಟಿಕೆ, ಅಂದರೆ ಪಾರ್ಟಿಯಲ್ಲಿ ಹಲವಾರು ಜನರು ಇರ್ತಾರೆ ಅಲ್ವಾ? ಸೊ ಎಲ್ಲೆಲ್ಲಿ ಹಲವಾರು ಜನರು ಇರ್ತಾರೋ ಅಲ್ಲಿ ನೀವು ಆ್ಯಟನ್ನು ಬಳಸಬೇಕಾಗ್ತದೆ, ಆ ಜಾಗದಲ್ಲಿ ಅಂತೇಳಿ ಹೇಳಲಿಕ್ಕೆ. The couple met at a party. ಇಲ್ಲಿ ಆ್ಯಟ್ ಎ ಪಾರ್ಟಿ ಅಂದರೆ ಪಾರ್ಟಿಯಲ್ಲಿ ಅಂತ ಅರ್ಥ. ಪಾರ್ಟಿಯಲ್ಲಿ, ಎಲ್ಲಿ ಅಂತೇಳಿ ಹೇಳಲಿಕ್ಕೆ ಆ್ಯಟನ್ನು ಬಳಸ್ತೇವೆ. ಇಲ್ಲಿ ಎ ಯಾಕೆಂದರೆ ಒಂದು ಅನ್ನುವ ಅರ್ಥದಲ್ಲಿ, met at a party. Police had set a trap for hooligans at the match. ಪಂದ್ಯದಲ್ಲಿ ಪುಂಡ ಪೋಖರಿಗಳಿಗಾಗಿ ಪೊಲೀಸರು ಬಲೆ ಬೀಸಿದ್ದರು. Police had set a trap for hooligans. Hooligans ಅಂದರೆ ಪುಂಡ ಪೋಖರಿಗಳು, ಆಯಿತಾ? ಆಟ್ the match ಅಂದರೆ ಪಂದ್ಯದಲ್ಲಿ ಅಂತ ಅರ್ಥ. ಮ್ಯಾಚ್ ಅಂದರೆ ಪಂದ್ಯ. ಪಂದ್ಯ ಒಂದು ಗುಂಪು ಚಟುವಟಿಕೆ, ಹಲವಾರು ಜನರು ಇರ್ತಾರೆ ಅಲ್ವಾ? ಪಂದ್ಯದಲ್ಲಿ ಅಂತೇಳಿ ಹೇಳಲಿಕ್ಕೆ ಆಟ್ the match ಅಂತೇಳಿ ಹೇಳ್ತೇವೆ. The match ಅಂತ ಯಾಕೆ ಹೇಳ್ತಿದ್ದೇವೆ ಅಂದರೆ ಯಾವ ಪಂದ್ಯ ಅಂತ ನಮ್ಗೆ ಗೊತ್ತುಂಟು, ಅದಕ್ಕೆ ಆಟ್ the match, ಪಂದ್ಯದಲ್ಲಿ, ಆಯಿತಾ?
The president was not present at the meeting. ಅಧ್ಯಕ್ಷರು ಸಭೆಗೆ ಹಾಜರಾಗಿರಲಿಲ್ಲ. The president was not present at the meeting. ಇಲ್ಲಿ ಮೀಟಿಂಗ್ ಅಂದರೆ ಸಭೆ. ಇದು ಒಂದು ಗುಂಪು ಚಟುವಟಿಕೆ, ಹಲವಾರು ಜನರು ಇರ್ತಾರೆ ಅಲ್ವಾ? ಈ ಸಭೆಯಲ್ಲಿ ಅಂತೇಳಿ ಹೇಳಲಿಕ್ಕೆ ಆ್ಯಟ್ ಅನ್ನು ಬಳಸ್ತೇವೆ. ಆ್ಯಟ್ the meeting. The ಯಾಕೆ? ಯಾಕಂದರೆ ಯಾವ ಮೀಟಿಂಗ್ ಅಂತ ನಮ್ಗೆ ಗೊತ್ತುಂಟು, ಅದಕ್ಕೆ ಆ್ಯಟ್ the meeting. ಆಯಿತಾ? There were over sixty guests at the wedding feast. ಮದುವೆಯ ಔತಣದಲ್ಲಿ ಅರವತ್ತಕ್ಕೂ ಹೆಚ್ಚು ಅತಿಥಿಗಳಿದ್ದರು. ಇಲ್ಲಿ at the wedding feast, wedding feast ಅಂದರೆ ಮದುವೆಯ ಔತಣ ಅಂತ. ಮದುವೆಯ ಔತಣ ಒಂದು ಗುಂಪು ಚಟುವಟಿಕೆ ಅಲ್ವಾ? ಹಲವಾರು ಜನರು ಇರ್ತಾರೆ. ಸೊ ಅಲ್ಲಿ ಅಂತೇಳಿ ಹೇಳಲಿಕ್ಕೆ ಆ್ಯಟ್ ಅನ್ನು ಬಳಸ್ತೇವೆ. At the wedding feast. The ಯಾಕೆ? ಯಾಕಂದರೆ ಯಾವ ಮದುವೆ ಅಂತ ನಮ್ಗೆ ಗೊತ್ತುಂಟು, ಅದಕ್ಕೆ. ಸರಿನಾ? ಇಲ್ಲಿ ಎ ಪಾರ್ಟಿ ಯಾಕಂದರೆ ಯಾವ ಪಾರ್ಟಿ ಅಂತ ಗೊತ್ತಿಲ್ಲ. ಒಂದು ಪಾರ್ಟಿಯಲ್ಲಿ ಮೀಟ್ ಆದರು ಅವರು ಅಷ್ಟೇ, ಪಾರ್ಟಿಯಲ್ಲಿ ಮೀಟ್ ಆಗಿದ್ರು ಅಂತ ಗೊತ್ತು, ಯಾವ ಪಾರ್ಟಿ ಅಂತ ಗೊತ್ತಿಲ್ಲ, ಅದಕ್ಕೆ ಎ ಅನ್ನು ಬಳಸಿದ್ದೇವೆ. ಸರಿನಾ? ಸೊ ಹೀಗೆ ಗುಂಪು ಚಟುವಟಿಕೆಗಳ ಜೊತೆ ನಾವು ಆ್ಯಟ್ ಅನ್ನು ಬಳಸ್ತೇವೆ. ಆಯಿತಾ? ನೆಕ್ಸ್ಟ್, ಸಮಯದ ಜೊತೆ ಆ್ಯಟ್ ಅನ್ನು ಬಳಸ್ತೇವೆ. ಸಮಯ, ಆ ಸಮಯಕ್ಕೆ ಅಥವಾ ಈ ಸಮಯಕ್ಕೆ ಅಂತೇಳಿ ಹೇಳಲಿಕ್ಕೆ ಆ್ಯಟ್ ಅನ್ನು ಬಳಸ್ತೇವೆ. ಅರ್ಥ ಆಯ್ತಾ? ಉದಾಹರಣೆ ವಾಕ್ಯಗಳು. I get up at five o'clock every day. ನಾನು ಪ್ರತಿದಿನ ಐದು ಗಂಟೆಗೆ ಏಳುತ್ತೇನೆ. ಇಲ್ಲಿ ಆ್ಯಟ್ ಫೈವ್ ಓ ಕ್ಲಾಕ್ ಅಂದರೆ ಗಂಟೆಗೆ ಅಂತ ಅರ್ಥ. ಈ ಗೆ ಉಂಟಲ್ಲ, ಇಲ್ಲಿ ಗಂಟೆ ಜೊತೆ ಗೆ ಉಂಟಲ್ಲ, ಈ ಗೇಗೆ ನಾವು ಆ್ಯಟ್ ಅನ್ನು ಬಳಸ್ತೇವೆ. ಆ್ಯಟ್ ಫೈವ್ ಓ ಕ್ಲಾಕ್ ಸಮಯದ ಜೊತೆ ನಾವು ಆ್ಯಟ್ ಅನ್ನು ಬಳಸ್ತೇವೆ ಗೆ ಅನ್ನುವ ಅರ್ಥಕ್ಕೆ. ಸರಿನಾ? Next, my mother returns home at six. ನನ್ನ ತಾಯಿ ಆರು ಗಂಟೆಗೆ ಮನೆಗೆ ಮರಳುತ್ತಾರೆ. ಇಲ್ಲಿ ಆ್ಯಟ್ ಸಿಕ್ಸ್ ಅಂದರೆ ಆರು ಗಂಟೆಗೆ ಅಂತ ಅರ್ಥ. ಆ್ಯಟ್ ಗೆ ಅನ್ನುವ ಅರ್ಥ ಕೊಡ್ತಾ ಇದೆ. ಆರು ಗಂಟೆ ಅನ್ನುವಂಥದ್ದು ಸಿಕ್ಸ್ ಅನ್ನುವ ಪದ ಹೇಳ್ತಾ ಇದೆ. ಆಯಿತಾ? Next, he is busy at the moment. ಸದ್ಯಕ್ಕೆ ಅವರು ಕಾರ್ಯನಿರತರಾಗಿದ್ದಾರೆ. ಆ್ಯಟ್ the moment ಅಂದರೆ ಈ ಕ್ಷಣದಲ್ಲಿ, ಈ ಹೊತ್ತಿನಲ್ಲಿ ಅನ್ನುವ ಅರ್ಥ. ಇದು ಕೂಡ ಸಮಯವೇ. ಇಲ್ಲಿ ಸಮಯ ಅಂದ ತಕ್ಷಣ ಸಿಕ್ಸ್ ಫೈವ್ ಹೀಗೆ ಬರಬೇಕಂತಿಲ್ಲ. ಆ್ಯಟ್ the moment ಅಂದರೆ ಈ ಸಮಯದಲ್ಲಿ ಅನ್ನುವ ಅರ್ಥ. ಇಲ್ಲಿ ಆ್ಯಟ್ the moment. ಆಯಿತಾ? Next, some animals leave their burrows at night. ಕೆಲವು ಪ್ರಾಣಿಗಳು ರಾತ್ರಿಯಲ್ಲಿ ಬಿಲಗಳನ್ನು ಬಿಡುತ್ತವೆ. ಬರೋಸ್ ಅಂದರೆ ಬಿಲ, ಬರೋ ಅಂದರೆ ಬಿಲ. ಆಯಿತಾ? ಆ್ಯಟ್ ನೈಟ್ ಅಂದರೆ ರಾತ್ರಿಯಲ್ಲಿ, ರಾತ್ರಿಯ ಹೊತ್ತಿನಲ್ಲಿ, ರಾತ್ರಿಯ ಸಮಯದಲ್ಲಿ ಅನ್ನುವ ಅರ್ಥ.
ಇದು ಸಮಯ ಅಲ್ವಾ? ಆಟ್ ನೈಟ್, ಆಟ್ ಮಾರ್ನಿಂಗ್, ಹೀಗೆ. ಸೊ ಈ ರೀತಿ ನಾವು ಆಟ್ ಅನ್ನು ಸಮಯದ ಜೊತೆ ಬಳಸ್ತೇವೆ. ಅರ್ಥ ಆಯ್ತಾ? ನೆಕ್ಸ್ಟ್, ದಿಕ್ಕು, ಆ ಕಡೆ ಈ ಕಡೆ ಅಂತೇಳಿ ಹೇಳಲಿಕ್ಕೆ ಆಟ್ ಅನ್ನು ಬಳಸ್ತೇವೆ. ಉದಾಹರಣೆಗೆ, Don't look at him like that. ಅವನನ್ನು ಹಾಗೆ ನೋಡಬೇಡ. Don't look at him. At him ಅಂದರೆ ಅವನ ಕಡೆ, ಅವನ ದಿಕ್ಕಿನಲ್ಲಿ ಅನ್ನುವ ಅರ್ಥ. ಈಗ ಅವನನ್ನು ಆ ರೀತಿ ನೋಡಬೇಡ ಅಂತ ಹೇಳಲಿಕ್ಕೆ don't look at him like that ಅಂತೇಳಿ ಹೇಳ್ತೇವೆ. ಇಲ್ಲಿ ಆಟ್ ಹಿಮ್ ಅಂದರೆ ಅವನನ್ನು ಅನ್ನುವ ಅರ್ಥ ಕೊಡ್ತದೆ, ಅಥವಾ ಅವನ ಕಡೆ ಅನ್ನುವ ಅರ್ಥ ಕೊಡ್ತದೆ, ಅಥವಾ ಅವನ ದಿಕ್ಕಿನಲ್ಲಿ ಅನ್ನುವ ಅರ್ಥ ಕೊಡ್ತದೆ. ಸರಿನಾ? Next, look at this photo. ಈ ಫೋಟೋ ನೋಡಿ, ಈ ಫೋಟೋವನ್ನು ನೋಡಿ, ಈ ಫೋಟೋವಿನ ದಿಕ್ಕಿನಲ್ಲಿ ನೋಡಿ, ಈ ಫೋಟೋವಿನ ಕಡೆ ನೋಡಿ, ಈ ರೀತಿ. ಆಯಿತಾ? ನೀವು ನಿಮ್ಮ ಕೈಯಲ್ಲಿ ಒಂದು ಫೋಟೋ ಇಟ್ಕೊಂಡಿದ್ದೀರಿ, ಮತ್ತೊಬ್ಬರಿಗೆ ಯಾರಿಗೋ ಅದನ್ನು ತೋರಿಸ್ಲಿಕ್ಕೆ ಇಟ್ಕೊಂಡಿದ್ದೀರಿ. ಅವರಿಗೆ ನೀವು ಹೇಳುವಂಥದ್ದು ಈ ಫೋಟೋವನ್ನು ನೋಡಿ ಅಂತ, ಅಂದರೆ ಈ ಫೋಟೋವಿನ ಕಡೆ ನೋಡಿ ಅಂತೇಳಿ ಹೇಳುವಂಥದ್ದು, ಈ ದಿಕ್ಕಿನಲ್ಲಿ ನೋಡಿ ಅಂತೇಳಿ ಹೇಳುವಂಥದ್ದು. ಸರಿನಾ? Next, I sat on the shore and looked at the sea. ನಾನು ದಡದಲ್ಲಿ ಕುಳಿತು ಸಮುದ್ರವನ್ನು ನೋಡಿದೆ. I sat on the shore and looked at the sea. ಇಲ್ಲಿ ಆಟ್ the sea ಅಂದರೆ ಸಮುದ್ರದ ಕಡೆ, ಸಮುದ್ರದ ದಿಕ್ಕಿನಲ್ಲಿ, ಸಮುದ್ರವನ್ನು ಅಂತ. ಆಯಿತಾ? ನಾನು ದಡದಲ್ಲಿ ಕೂತ್ಕೊಂಡು ಸಮುದ್ರದ ದಿಕ್ಕಿನಲ್ಲಿ ನೋಡಿದೆ, ಸಮುದ್ರವನ್ನು ನೋಡಿದೆ, ಈ ರೀತಿ ಹೇಳುವಂಥದ್ದು. ಅರ್ಥ ಆಯ್ತಾ? Next, she pointed at you. ಅವಳು ನಿನ್ನ ಕಡೆಗೆ ತೋರಿಸಿದಳು. She pointed at you. ನಿನ್ನ ಕಡೆ, ನಿನ್ನ ದಿಕ್ಕಿನಲ್ಲಿ ಅವಳು ಬೆರಳು ಮಾಡಿ ತೋರಿಸಿದಳು. She pointed at you, ನಿನ್ನ ಕಡೆ. ಸರಿನಾ? ಈ ರೀತಿ ನಾವು ಒಂದು ಕಡೆ ಅಥವಾ ಒಂದು ದಿಕ್ಕಿನಲ್ಲಿ ಅಂತೇಳಿ ಹೇಳಲಿಕ್ಕೆ ಆ್ಯಟ್ ಅನ್ನು ಬಳಸ್ತೇವೆ. ಆಯಿತಾ? ಸೊ ಇವಿಷ್ಟು ಆ್ಯಟ್ ಪದದ ಬಳಕೆಗಳು. ಇವುಗಳನ್ನು ಬಿಟ್ಟು ಕೂಡ ಇನ್ನೂ ಹಲವಾರು ಕಡೆಯಲ್ಲಿ ಆ್ಯಟ್ ಅನ್ನು ಬಳಸ್ತೇವೆ, ಆದರೆ ಅವುಗಳಿಗೆ ನಿಯಮವಿಲ್ಲ. ಆಯಿತಾ? ಸೊ ನೀವು ಹೋಗ್ತಾ ಹೋಗ್ತಾ ಅದನ್ನು ನೆನ್ಪಿಟ್ಕೊಳ್ತಾ ಬರಬೇಕಾಗ್ತದೆ. ನೀವು ಯಾವಾಗೆಲ್ಲ ಅದನ್ನು ಬಳಸ್ತೀರಿ, ಹಾಗೆ ಬಳಸಿದಂತೆ ಅದನ್ನು ನೆನ್ಪಿಟ್ಕೊಳ್ತಾ ಬರಬೇಕಾಗ್ತದೆ. ಸರಿನಾ?